Hi friends, welcome back to my channel. ಇವತ್ತು ನಾವು ತೊಗರಿಬೇಳೆ ವಡೆ ಸಾರು ಮಾಡ್ತಾಯಿದ್ದೀವಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನ ನೋಡ್ಕೊಂಬರೋಣ ಬನ್ನಿ. ತೊಗರಿಬೇಳೆ ವಡೆ ಸಾರು ಮಾಡೋಕ್ಕೆ ಬೇಕಾಗುವ ಸಾಮಗ್ರಿಗಳು: ತೆಂಗಿನಕಾಯಿ, ಶುಂಠಿ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಚಕ್ಕೆ, ಲವಂಗ, ಹಸಿಮೆಣಸಿನ್ಕಾಯಿ, ಅರಿಶಿನ. ಇದೆಲ್ಲ ಪೌಡ್ರ್ ಮಾಡಿ ತೊಗರಿಬೇಳೆನ ಮಿಕ್ಸಿಗೆ ಹಾಕಿ ಪೌಡರ್ ಮಾಡಬೇಕು. ಆಮೇಲೆ ಈರುಳ್ಳಿ ಮತ್ತು ಸಬ್ಬಕ್ಕಿನ ಆ್ಯಡ್ ಮಾಡಿ ಕಲಿಸ್ಬಿಟ್ಟು ಉಂಡೆ ಮಾಡಬೇಕು. ನೋಡಿ, ಈ ರೀತಿ ಉಂಡೆನ ಕಟ್ಟಬೇಕು. ಈ ಈ ಥರ ಇಡ್ಲಿ ಪಾತ್ರೆ ತಟ್ಟೆಯಲ್ಲಿ ಹಾಕಿ ಹಬೆ ಬರಿಸ್ಬೇಕು. ಆಮೇಲೆ ಮಸಾಲೆ ಇಟ್ಟು ಒಗ್ಗರಣೆ ಮಾಡಬೇಕು. ತೊಗರಿಬೇಳೆ ಉಂಡೆ ವಡೆ ಸಾರಿಗೆ ಮಸಾಲ ರುಬ್ಬಬೇಕು. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ತೆಂಗಿನಕಾಯಿ, ಲವಂಗ, ಶುಂಠಿ ಬೆಳ್ಳುಳ್ಳಿ, ಗಸಗಸೆ, ಹುರ್ಗಡ್ಲೆ. ಇದನ್ನು ಮಿಕ್ಸಿಯಲ್ಲಿ ಹಾಕಿ ನೈಸ್ ಮಾಡಬೇಕು. ತೊಗರಿಬೇಳೆ ಮಸಾಲೆಗೆ ಇವಾಗ ಈಗ ಅರಿಶಿನ ಪುಡಿ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ, ಧನಿಯಾ ಪುಡಿ ಇವಾಗ ಈ ಮಸಾಲೆಗೆ ಆ್ಯಡ್ ಮಾಡ್ಕೋಬೇಕು. ಅರಿಶಿನ ಪುಡಿ ಆ್ಯಡ್ ಮಾಡಬೇಕು, ಖಾರದ ಪುಡಿ, ನಾಲ್ಕು ಸ್ಪೂನ್ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಧನಿಯಾ ಪುಡಿ ಒಂದು ಸ್ಪೂನು, ಒಂದೂವರೆ ಸ್ಪೂನು, ಗರಂ ಮಸಾಲ, ಚಿಟಿಕೆ ಗರಂ ಮಸಾಲ. ಇದನ್ನು ಮಿಕ್ಸ್ ಮಾಡಬೇಕು ಎಲ್ಲ. ಇದನ್ನು ಇವಾಗ ಒಗ್ಗರಣೆ ಮಾಡಬೇಕು. ಬನ್ನಿ ಇವಾಗ ಒಗ್ಗರಣೆ ಮಾಡೋದನ್ನ ನೋಡ್ಕೊಂಬರೋಣ. ಈಗ ಒಗ್ಗರಣೆಗೆ ಸ್ವಲ್ಪ ಆಯಿಲ್ ಹಾಕೋಬೇಕು, ಎಣ್ಣೆ, ಮಸಾಲೆ ಹಾಕಬೇಕು, ಈರುಳ್ಳಿ ಹಾಕೋಬೇಕು, ಎಲ್ಲ ಫ್ರೈ ಮಾಡ್ಕೋಬೇಕು ಈರುಳ್ಳಿನ. ಟೊಮೆಟೊ ಹಾಕೋಬೇಕು. ಟೊಮೆಟೊ ಎಲ್ಲ ಬೆಂದಬೇಕು. ಬೆಂದಾದ್ಮೇಲೆ ಮಸಾಲೆ ರುಬ್ಬಿದ್ನ ಹಾಕೋಬೇಕು. ಚೆನ್ನಾಗಿ ಇವಾಗ ಬೆನ್ಸ್ಬೇಕು ರೋಸ್ಟ್ ಆಗಿ. ಇವಾಗ ಆ ಪೌಡರ್ ಎಲ್ಲ ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ಮಸಾಲೆ ಹಾಕೋಬೇಕು. ರುಬ್ಬಿದ್ವಲ್ವಾ, ಆ ಮಸಾಲೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಎಲ್ಲ ಹೋಗಬೇಕು. ಸ್ವಲ್ಪ ಸಬ್ಬಕ್ಕಿ ಸೊಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ನೀರು ಹಾಕೋಬೇಕು ಸ್ವಲ್ಪ. ಇವಾಗ ಎಲ್ಲ ಚೆನ್ನಾಗಿ ಕುದಿಸ್ಕೋಬೇಕು. ಇದು ಸಾರು ಕುದಾದ್ಮೇಲೆ ಆವಾಗಲೇ ಉಂಡೆ ಕಟ್ಟಿದ್ವಲ್ವಾ ವಡೆನ, ಆ ವಡೆ ಎಲ್ಲ ಈ ಸಾರಿಗೆ ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಬೇಕು. ನೋಡಿ, ತೊಗರಿಬೇಳೆ ವಡೆ ರೆಡಿಯಾಗಿದೆ. ಇವಾಗ ಸಾರಿಗೆ ಹಾಕೋಬೇಕು. ಈ ಉಂಡೆನ ಎಲ್ಲ ಸಾರಿಗೆ ಹಾಕೋಬೇಕು. ಹಾಫ್ ಆನ್ ಅವರ್ ಇದನ್ನು ಹಬಿ ಮಾಡಿ ಸಾರಲ್ಲಿ ಹಾಕೋಬೇಕು. ನೋಡಿ, ಇವಾಗ ಎಲ್ಲ ಉಂಡೆನ ಇದರಲ್ಲಿ ಹಾಕಬೇಕು.
ಇವಾಗ ಒಂದು ಕುದಿ ಬಂದರೆ ಸಾಕು. ಸೌಟ್ ಹಾಕಿ ಸುಮ್ಮನೆ ಮಿಕ್ಸ್ ಮಾಡಬಾರ್ದು, ಇಲ್ಲಾಂದರೆ ಉಂಡೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ನೋಡಿ, ಇವಾಗ ಒಂದು ಕುದಿ ಬರ್ತಾ ಇದೆ, ಆಗಿದೆ. ಇದು ವಡೆ ಸಾರು ಆಗಿದೆ. ನೋಡಿ, ತೊಗರಿಬೇಳೆ ವಡೆ ಸಾರು ರೆಡಿ ಆಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video. ನೋಡಿ, ಇದು ಕೈಮಾ ಉಂಡೆ ಸಾರು ಥರನೇ ಇರುತ್ತೆ, ಆದರೆ ಇಲ್ಲಿ ನಾವು ತೊಗರಿಬೇಳೆ ವಡೆನ ಹಾಕಿದ್ದೀವಿ ಅಷ್ಟೇ. ತುಂಬ ರುಚಿಕರವಾಗಿರುತ್ತೆ.